ನಮಸ್ಕಾರ ದಾವಣಗೆರೆ, ಹೇಗಿದ್ದೀರಾ ಎಲ್ಲರೂ? ನಿಮಗೋಸ್ಕರ ಒಂದು ಬೆಸ್ಟ್ ಲೊಕೇಶನ್ ಇರೋಂಥ ಸೈಟ್ನ ತೋರ್ಸೋಕೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದೇ ಸೈಟ್ ನಿಮಗೆ ನಾರ್ತ್ ವೆಸ್ಟ್ ಕಾರ್ನರ್ ಸೈಟಲ್ಲಿ ನಿಮಗೆ ಕಾರ್ನರ್ ಸೈಟ್ನ ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು, 30 ಫೀಟ್ ರೋಡ್, 30 ಫೀಟ್ ಎರಡು ನಿಮಗೆ 30 ಫೀಟ್ ರೋಡ್ ಕನೆಕ್ಟ್ ಆಗುತ್ತೆ. ಇದೇ ನೋಡ್ತಾ ಇರ್ಬೋದು, ನಾರ್ತ್ ಫೇಸಿಂಗಲ್ಲೂ ಮತ್ತು ನಾರ್ತ್ ವೆಸ್ಟ್ ಕಾರ್ನರ್ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದೇ ನೋಡ್ತಾ ಇದ್ದೀರಲ್ಲ, ಇದು Anand PU College back ಸೈಡಲ್ಲ ಇರೋಂಥ Swami Vivekananda ಬಡಾವಣೆಯಲ್ಲಿ ಈ ಸೈಟ್ ಅವೈಲೇಬಲ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಲೊಕೇಶನ್. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮನೆ ಆಗಿದೆ, ನಿಮಗೆ ಝೂಮ್ ಆಗ್ತಿದೆ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಏರಿಯಾದಲ್ಲಿ ನಿಮಗೆ ಕಾರ್ನರ್ ಸೈಟು ನಿಮಗೆ ಸೈಟ್ ಅವೈಲೇಬಲ್ ಇದೆ. ಪರ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಿಮಗೆ 6,500 ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಅದು ಮತ್ತು ಇನ್ಸ್ಟಾಗ್ರಾಮ್ ಕಡೆಯಿಂದ ಬಂದಿದ್ರ ಅಂದರೆ ಒಂದು ಬೆಸ್ಟ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮಗೆ ಎಕ್ಸ್ಟ್ರಾ ಇನ್ನ ನಿಮಗೆ ಲೊಕೇಶನ್ ಸರೌಂಡಿಂಗ್ ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಿಮಗೆ ಇದು ನೋಡ್ತಾ ಇದ್ರಲ್ಲ, ಇದು ಫುಲ್ ಫಾರ್ಮ್, ನಿಮಗೆ ಅಡಿಕೆ ತೋಟ ಫುಲ್ ಫಾರ್ಮ್ ನಿಮಗೆ ಫ್ರಂಟಲ್ಲಿ ಇದೆ, ಏನು ಡಿಸ್ಟರ್ಬೆನ್ಸ್ ಇರೋ. ಈಗ ನೋಡ್ತಾ ಇರ್ಬೋದು, ನಾರ್ತ್ ಫೇಸಿಂಗ್ ಅಲ್ಲಿ ನಿಂತು ನಿಮಗೆ ಸೈಟ್ ಲೊಕೇಶನ್ ತೋರಿಸ್ಕೊಟ್ಟೆ, ಈಗ ವೆಸ್ಟ್ ಫೇಸಿಂಗ್ ಅಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದೆ Anand PU College. Just 100 meters ಅಲ್ಲಿ ಡಿಸ್ಟೆನ್ಸ್ ಅಲ್ಲಿ ಇರೋ ಅಂತ ನಿಮಗೆ ಹೈವೇ ಕಾಣ್ತಾ ಇದೆ. ಜಸ್ಟ್ 100 ಮೀಟರ್ಸ್ ಅಲ್ಲಿ ಡಿಸ್ಟೆನ್ಸ್ ಅಲ್ಲಿ ಇರೋಂಥ ಸೈಟು ಕಾರ್ನರ್ ನೋಡ್ತಾ ಇದ್ದಾರೆ. ಈ ತರ ಇದೆ ಲೊಕೇಶನ್. ನಿಮಗೆ 30-50 ಆಗಿರುತ್ತೆ. ಪರ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಿಮಗೆ 6,500 ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ನಿಮಗೆ ಸರೌಂಡಿಂಗ್ ಎಲ್ಲ ಭಾಳ ನಿಮಗೆ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಏರಿಯಾ. Swami Vivekananda ಬಡಾವಣೆ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. Anand PU College back ಸೈಡಲ್ಲೇ ಈ ಪ್ರಾಪರ್ಟಿ ಇದೆ. ಇಂಟ್ರೆಸ್ಟ್ ಯಾರು ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಈ ಸೈಟ್ನ ಪರ್ಚೇಸ್ ಮಾಡ್ಬೋದು. ಫೈನಲ್ ಅಪ್ಲೋಡ್ ಆಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಯಾವ ಥರ ಇದೆ, ಸರೌಂಡಿಂಗು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಯಾವ ಥರ ಇದೆ ಏರಿಯಾ ಎಲ್ಲ. ನಿಮಗೆ road connection A to Z ಆಗಿ ನಿಮಗೆ ಕಂಪ್ಲೀಟ್ ಆಗಿ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಫಾರ್ಮ್ ಇದೆ, ಇಲ್ಲ ಅಡಿಕೆ ತೋಟ ಫಾರ್ಮ್ ಥರ ನೀವು ಮಾಡಿದ್ದಾರೆ. ಒಂದು ಒಳ್ಳೆ ಲೊಕೇಶನಲ್ಲಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ಈ ಸೈಟ್ನ ಪರ್ಚೇಸ್ ಮಾಡ್ಬೋದು. ಲೋನ್ ರಿಕ್ವೈರ್ಮೆಂಟ್ ಇದ್ರೂ ಕೂಡ ನಾವು ನಿಮಗೆ ಲೋನ್ ಕೂಡ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋನ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಯಾರನ್ನ ಇದೇ ಥರ ನಿಮ್ಮ ಸೈಟ್ ಏನಾದರೂ ಸೇಲಿಗಿದ್ರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ ಕೂಡ ಇರುತ್ತೆ, ನಾವು ಬಂದು ನಿಮ್ಮ ಸೈಟ್ನ ಪ್ರಮೋಷನ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.